Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ pips ಅಂದ್ರೆ ಏನು, ಹಾಗೆ ನಾವು lot size ನ ಯಾವ ರೀತಿ ಚೂಸ್ ಮಾಡಬೇಕು ಅದನ್ನ ಗಮನಿಸೋಣ. ಸೊ ತುಂಬಾ ಜನರಿಗೆ ಒಂದು ಕ್ವಶನ್ ಏನಿತ್ತು ಅಂದ್ರೆ, ಈ pips ಅನ್ನ ನಾವು ಯಾವ ರೀತಿ ಯೂಸ್ ಮಾಡಬೇಕು, ಹಾಗೆ lot size ಅನ್ನ ಯಾವ ರೀತಿ ನಾವು ಚೂಸ್ ಮಾಡಬೇಕು ಅನ್ನೋದು ತುಂಬಾ ಜನರ ಕ್ವಶನ್ ಆಗಿತ್ತು. ಯಾಕೆಂದ್ರೆ ಸ್ಟಾಕ್ಸ್ ಅಲ್ಲಿ ಒಂದ್ ರೂಪಾಯಿ ಮೂವ್ ಆದಾಗ ನಮ್ಮ ಹತ್ರ ಎಷ್ಟು ಕ್ವಾಂಟಿಟಿ ಇರುತ್ತೆ ಅದರ ಬೇಸ್ಡ್ ಆಗಿ ನಾವು ಪ್ರಾಫಿಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಬಹುದು. ಬಟ್ ಫೋರೆಕ್ಸ್ ಅಲ್ಲಿ ಸೇಮ್ ಥಿಂಗ್ ನ ಯಾವ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದು ತುಂಬಾ ಜನರ ಡೌಟ್ ಆಗಿತ್ತು. ಸೊ ಹಾಗಾಗಿ ಅದನ್ನ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ. ಹಾಗೆ if in case ನಿಮಗೆ ಫೋರೆಕ್ಸ್ ರಿಲೇಟೆಡ್ ಇನ್ನಷ್ಟು ವಿಡಿಯೋಗಳು ಬೇಕಿದ್ರೆ ಈ ವಿಡಿಯೋನ ನೀವು ಲೈಕ್ ಮಾಡಬಹುದು, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. ಈಗ first and most important thing ಅನ್ನ ನಾವು ಗಮನಿಸಬೇಕಾಗಿರೋದು, ಇಲ್ಲಿ ನಾವು ಯೂರೋ ಯು ಎಸ್ ಡಿ ನ ಚೂಸ್ ಮಾಡಿದ್ದೇವೆ. ಸೊ ತುಂಬಾನೇ ಟ್ರೇಡ್ ಆಗುವ ಒಂದು ಇನ್ಸ್ಟ್ರೂಮೆಂಟ್ ಅಥವಾ ಕರೆನ್ಸಿ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇದನ್ನ ನಾನು ಚೂಸ್ ಮಾಡಿದ್ದೇನೆ. ಇದರಲ್ಲಿ ನೀವು ಗಮನಿಸಬಹುದು ಈಗ ಪ್ರೈಸ್ ಯಾವ ರೀತಿ ರನ್ ಆಗ್ತಾ ಇದೆ. ಇಲ್ಲಿ point one point zero seven seven six nine something ನಮಗೆ ರನ್ ಆಗ್ತಾ ಇದೆ. ಸೊ ಇದನ್ನು ನಾವು ಬರ್ದಿಟ್ಕೊಳ್ಳೋಣ, one point zero seven seven six seven ನಮಗೆ ರನ್ ಆಗ್ತಾ ಇದೆ. ಸೊ ಇದರಲ್ಲಿ pips ಅಂದ್ರೆ ಏನು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗ pips ಅನ್ನ ಐಡೆಂಟಿಫೈ ಮಾಡೋದಕ್ಕಿಂತ ಮುಂಚೆ ಬೇರೆ ಕರೆನ್ಸಿಗಳನ್ನು ಕೂಡ ನಾವು ಗಮನಿಸೋಣ. ಬೇರೆ ಕರೆನ್ಸಿಗಳು ಕೂಡ ನಮಗೆ ಅದೇ ರೀತಿ ಮೂವ್ ಆಗುತ್ತೆ. ಇಲ್ಲಿ ನೀವು ನೋಡಬಹುದು G B P U S D ಅಂತ. So one point two six two eight three. So ಇದರಲ್ಲಿ ನಾವು ಗಮನಿಸೋದಾದ್ರೆ ಲಾಸ್ಟ್ ಏನಿದೆಯಲ್ಲ, ಈ ಲಾಸ್ಟ್ ಪಾಯಿಂಟ್ಗಳು ನಮಗೆ ಮ್ಯಾಕ್ಸಿಮಮ್ ಮೂಮೆಂಟ್ ಆಗ್ತಾ ಇರುತ್ತೆ. ಅಂದ್ರೆ ಇಲ್ಲಿ ನಮಗೆ ಮೊಮೆಂಟಮ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಈ ಡಿಜಿಟ್ಗಳು ಅಷ್ಟೊಂದು ನಮಗೆ ಮೂವ್ ಆಗಲ್ಲ, ಅನ್ಲೆಸ್ ಅಂಡ್ ಅಂಟಿಲ್ ದೊಡ್ಡ ಮೊಮೆಂಟಮ್ ಸಿಕ್ಕಾಗ ಮಾತ್ರ ಆ ರೀತಿ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ನಾನು ಯೂರೋ ಯು ಎಸ್ ಡಿ ಬಗ್ಗೆ ಇದರಲ್ಲಿ ಬರ್ದಿದ್ದೇನೆ. ಸೊ ಇದರಲ್ಲಿ ಯಾವ ರೀತಿ ನಾವು ಪಿಪ್ ಅನ್ನ ರೀಡ್ ಮಾಡಬೇಕು ಅನ್ನೋದನ್ನ ಗಮನಿಸೋಣ. Pips ಅನ್ನ ರೀಡ್ ಮಾಡ್ಲಿಕ್ಕೆ ತುಂಬಾನೇ ಈಸಿಯೆಸ್ಟ್ ವೇ ಅಂದ್ರೆ ಪಾಯಿಂಟ್ ನ ನಂತರ ನಾಲ್ಕನೇ ಡಿಜಿಟ್ ಇರುತ್ತಲ್ವಾ, ಅದನ್ನು ನಾವು ಪಿಪ್ ಅಂತ ಕರಿತೀವಿ. ಇದರಲ್ಲಿ ಒನ್ ಟೂ ತ್ರೀ ಫೋರ್ ಇದು ನಾಲ್ಕನೇ ಡಿಜಿಟ್ ಆಗುತ್ತೆ. ಇದನ್ನು ನಾವು pips ಅಂತ ಕರಿತೀವಿ. ಸೊ ಹಾಗಾಗಿ if in case ಈ ಡಿಜಿಟ್ ಚೇಂಜ್ ಆದಾಗ ನಮಗೆ ಪ್ರಾಫಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇಲ್ಲಿಂದ ಏನ್ ಡಿಜಿಟ್ ಇರುತ್ತಲ್ವ ಅದು ಚೇಂಜಸ್ ಆದಾಗ ನಮಗೆ ಪ್ರಾಫಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲೂ ಕೂಡ ನೀವು ಗಮನಿಸಬಹುದು, ಬೇರೆ ಕರೆನ್ಸಿ ಪೇರ್ಗಳಲ್ಲೂ ಕೂಡ ಆಲ್ಮೋಸ್ಟ್ ಲಾಸ್ಟ್ ಡಿಜಿಟ್ ಮಾತ್ರ ನಮಗೆ ಚೇಂಜ್ ಆಗೋದು. ಟೂ ಸಿಕ್ಸ್ ಒನ್ ಅಥವಾ seven zero seven three last digit ಏನಿದೆಯಲ್ಲ ಇದು ಚೇಂಜ್ ಆಗುತ್ತೆ. ಅದಕ್ಕಾಗಿ ಫೋರೆಕ್ಸ್ ಅಲ್ಲಿ ನಾವು pips ಅನ್ನ ಫಾಲೋ ಮಾಡೋದು ಡೈರೆಕ್ಟ್ಲಿ ನಾವು ಒನ್ ಟೂ ಈ ರೀತಿ ಡೈರೆಕ್ಟ್ ನಂಬರ್ಸ್ ಗಳನ್ನ ಫಾಲೋ ಮಾಡ್ಲಿಕ್ಕೆ ಆಗಲ್ಲ, pips ಅನ್ನ ಫಾಲೋ ಮಾಡಬೇಕಾಗುತ್ತೆ. I hope ನಿಮ್ಗೆ ಇದು ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಸೊ lot size ಅಲ್ಲಿ ನಮಗೆ ಮೂರು ವಿಧದ lot size ಇರುತ್ತೆ. First one micro lot size ಅಂತ, ಅಂದ್ರೆ ಪಾಯಿಂಟ್ ಜೀರೋ ಜೀರೋ ಒನ್ ಇದು lot size ಆಗಿರುತ್ತೆ. ಈಗ ನಮಗೆ ನಿಫ್ಟಿಯಲ್ಲಿ ಫಿಫ್ಟಿ ಕ್ವಾಂಟಿಟಿ ಇದು ನಮಗೆ lot size. ಬ್ಯಾಂಕ್ ನಿಫ್ಟಿಯಲ್ಲಿ ಎಷ್ಟಾಗುತ್ತೆ, ಫಿಫ್ಟೀನ್ ಕ್ವಾಂಟಿಟೀಸ್ ಇದು lot size. ಹಾಗೆ ಫೋರೆಕ್ಸ್ ಅಲ್ಲಿ ಮಿನಿಮಮ್ lot size ನಮಗೆ ಪಾಯಿಂಟ್ ಜೀರೋ ಒನ್. ನೆಕ್ಸ್ಟ್ ಆದ್ರೆ ನೆಕ್ಸ್ಟ್ ಯಾವ್ದು ಬರುತ್ತೆ, ಪಾಯಿಂಟ್ ಒನ್ ಬರುತ್ತೆ, ಆ ನಂತರ ಒನ್ ಅಂತ ಬರುತ್ತೆ. ಇದು ಮೈಕ್ರೋ ಆಗುತ್ತೆ, ಮೈಕ್ರೋ lot size, ಇದು ಮಿನಿ lot size ಅಂಡ್ ಇದು ಸ್ಟ್ಯಾಂಡರ್ಡ್ lot size ಅಂತ ಇದನ್ನ ಕರಿತೀವಿ. ಸೊ ಹಾಗಾಗಿ if in case ಈ ನಾಲ್ಕನೇ ಡಿಜಿಟ್ ಅಲ್ಲಿ ಒಂದು ಪಾಯಿಂಟ್ ಚೇಂಜ್ ಆದ್ರೆ, ಅಂದ್ರೆ for example one point zero seven seven six ಇದ್ದದ್ದು ಸೆವೆನ್ ಸೆವೆನ್ ಈ ರೀತಿ ಆಯ್ತು ಅಂತ ಅನ್ಕೊಳ್ಳಿ. ಆಗ ನೀವು ಪಾಯಿಂಟ್ ಜೀರೋ ಒನ್ ಅಲ್ಲಿ ಎಂಟ್ರನ್ನ ಪಡೆದ್ರೆ ಪರ್ ಪಿಪ್ ಅಂದ್ರೆ ಒಂದು ಪಾಯಿಂಟ್ ಪಿಪ್ ಅಲ್ಲಿ ಚೇಂಜ್ ಆದ್ರೆ ನಿಮ್ಗೆ ಪಾಯಿಂಟ್ ಒನ್ ಡಾಲರ್ ನಿಮ್ಗೆ ಪ್ರಾಫಿಟ್ ಆಗುತ್ತೆ. Same thing point one lot ಅನ್ನು ನೀವು ಪರ್ಚೇಸ್ ಮಾಡಿದ್ರೆ ಒಂದು ಪಿಪ್ ಚೇಂಜ್ ಆದ್ರೆ, ಸೇಮ್ ಥಿಂಗ್ ಸಿಕ್ಸ್ ಇದ್ದದ್ದು ಸೆವೆನ್ ಆದ್ರೆ ಇಲ್ಲಿ ನಿಮ್ಗೆ ಒಂದು ಡಾಲರ್ ಪ್ರಾಫಿಟ್ ಆಗುತ್ತೆ. ಅಂದ್ರೆ if in case point one ಅನ್ನ ನೀವು ತಗೊಂಡ್ರೆ ಒಂದು ಪಿಪ್ ಚೇಂಜ್ ಆಗ್ಲಿಕ್ಕೆ ಚೇಂಜ್ ಆದಾಗ ನಿಮಗೆ ಒಂದು ಡಾಲರ್ ಪ್ರಾಫಿಟ್ ಆಗುತ್ತೆ. ಹಾಗೆ ಪಾಯಿಂಟ್ ಜೀರೋ ಒನ್ ಲಾಟ್ ಅನ್ನು ನೀವು ಕಡಿಮೆ ಲಾಟ್ ಅನ್ನ ತಗೊಂಡಾಗ ಪಾಯಿಂಟ್ ಒನ್ ನಿಮ್ಗೆ ಡಾಲರ್ ಅಲ್ಲಿ ಪ್ರಾಫಿಟ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಒಂದು ಲಾಟ್ ಚೇಂಜ್ ಆಗಬೇಕಾದ್ರೆ ಲಾಸ್ಟ್ ಇದು ಒಂದು ಡಿಜಿಟ್ ಕೂಡ ಚೇಂಜ್ ಆಗುತ್ತೆ. ಆಗ ಒಂದು ಆಲ್ಮೋಸ್ಟ್ ಟೆನ್ ಪಾಯಿಂಟ್ಸ್ ನಮಗೆ ಮೊಮೆಂಟಮ್ ಕಾಣ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ನಮಗೆ ಈ ಒಂದು ವೇರಿಯೇಷನ್ ಕಾಣ್ಲಿಕ್ಕೆ ಸಿಗೋದು. ನೀವು ಪಾಯಿಂಟ್ ಒನ್ ಲಾಟ್ ಅಲ್ಲಿ ಎಂಟ್ರಿ ಪಡೆದ್ರೆ ಒಂದು ಪಿಪ್ ಮೊಮೆಂಟಮ್ಗೆ ನಿಮಗೆ ಒಂದು ಡಾಲರ್ ಪ್ರಾಫಿಟ್ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಈ ರೀತಿ ನಾವು pips ಅನ್ನ ಡಿಫೈನ್ ಮಾಡಬಹುದು. ಸೊ pips ಬಗ್ಗೆ ತುಂಬಾ ಜನ ಕನ್ಫ್ಯೂಷನ್ ಹೊಂದಿದ್ದಾರೆ. ಸಿಂಪಲ್ ಆಗಿ ಅದನ್ನ ನಾವು ರೀಡ್ ಮಾಡಬಹುದು. ನಾಲ್ಕನೇ ಡಿಜಿಟ್ ನಂತರ ಏನ್ ಬರುತ್ತಲ್ಲ ಅದನ್ನ ನಾವು pips ಅಂತ ಕರಿತೀವಿ. ಹಾಗೆ lot size ನಮಗೆ ಮೂರು ವಿಧದ lot size ಬರುತ್ತೆ. Micro point zero one, zero two, zero three ಈ ರೀತಿ ನಾವು ಚೂಸ್ ಮಾಡಬಹುದು. ಅಥವಾ point one, point two, point three ಈ ರೀತಿ ನಾವು ಚೂಸ್ ಮಾಡಬಹುದು. ಅಥವಾ one point zero, two point zero ಈ ರೀತಿ ಟೆನ್ ಈ ರೀತಿ ನಾವು ಚೂಸ್ ಮಾಡಬಹುದು. ಈ ರೀತಿ ನಾವು lot size ಅನ್ನು ಚೂಸ್ ಮಾಡಬಹುದು. ಈಗ ನಮಗೆ ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ ಡೈರೆಕ್ಟ್ಲಿ ಫಿಫ್ಟೀನ್ ಕ್ವಾಂಟಿಟಿ ನಮಗೆ lot size, but forex ಅಲ್ಲಿ point zero one lot size ಇಂದಾನು ಕೂಡ ನೀವು ಶುರು ಮಾಡಬಹುದು. ಹಾಗೆ ನಿಮಗೆ ಒನ್ is to two hundred ವರೆಗೂ ಲೆವರೇಜ್ ಸಿಗುತ್ತೆ. ಸೊ ಅಷ್ಟು ಲೆವರೇಜ್ ಅನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಕಮ್ಮಿ ಲೆವರೇಜ್ ಅನ್ನು ಯೂಸ್ ಮಾಡಿ ನೀವು ಫಾರೆಕ್ಸ್ ಅಲ್ಲಿ ಟ್ರೇಡ್ ಕೂಡ ಮಾಡಬಹುದು. Based on the pip momentum ಎಷ್ಟು lot size ನೀವು ಹೊಂದಿದ್ದೀರಾ ಅಷ್ಟು ನಿಮಗೆ ಪ್ರಾಫಿಟ್ ಅಂಡ್ ಲಾಸಸ್ ಆಗುತ್ತೆ. If in case same thing if in case reversal ಆದ್ರೆ ಅಷ್ಟೇ ಲಾಸಸ್ ಕೂಡ ನಿಮಗೆ ಆಗುತ್ತೆ. ಸೊ ಈ ರೀತಿ ನಾವು ಫಾರೆಕ್ಸ್ ಅಲ್ಲಿ trading ನ ಮಾಡಬಹುದು. ಸೊ ಇದೊಂದು ಸಣ್ಣ ಬೇಸಿಕ್ ಇನ್ಫಾರ್ಮೇಶನ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.